ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ರಾಜ್ಯದ ಅತ್ಯುನ್ನತವಾದಂತಹ ನ್ಯಾಯಾಲಯವಾದ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವೇ ಮುಂದೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಓಕೆ, ಉಚ್ಚ ನ್ಯಾಯಾಲಯ ಅಂತೇಳಿ ಕಂಡು ಬರ್ತದ, ಅಂದರೆ ಹೈಕೋರ್ಟ್ ಅಂತೇಳಿ ಕಂಡು ಬರ್ತದ. ದೇಶಕ್ಕೆ ಹೇಗೆ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಹಾಗೆ ರಾಜ್ಯದಲ್ಲಿ ಒಂದು ಅತ್ಯುನ್ನತವಾದಂತಹ ನ್ಯಾಯಾಲಯ ಕಂಡು ಬರ್ತದ. ಅದ ನ್ಯಾಯಾಲಯ ಯಾವುದಂದ್ರ ಅದು ಹೈಕೋರ್ಟ್ ಅಂತಕ್ಕಂಥದ್ದು. ಭಾರತ ಸಂವಿಧಾನದ ಆರನೇ ಭಾಗದಲ್ಲಿ ಭಾರತ ಸಂವಿಧಾನದ ಆರನೇ ಭಾಗದಲ್ಲಿ ಮೂವತ್ತ್ ಮೂರನೇ ವಿಧಿಯಿಂದ ಹಿಡಿದು ಮೂವತ್ತ್ ಮೂರ ಅನ್ನೋಕ್ಕಿಂತಲೂ ಎರಡ್ನೂರ ಹದಿನಾಲ್ಕನೇ ವಿಧಿಯಿಂದ ಹಿಡಿದು ಎರಡ್ನೂರ ಮೂವತ್ತೇಳನೇ ವಿಧಿಯವರೆಗೆ ರಾಜ್ಯ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ನಾವೇನ್ ಮಾಡ್ತೀವಿ ಅಂದ್ರ ವಿವರಣೆಯನ್ನ ಕಾಣ್ತೀವಿ ಅಂತಕ್ಕಂಥದ್ದು. ಈ ರಾಜ್ಯ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಕಂಡಂತ ಸಂದರ್ಭದಲ್ಲಿ ರಾಜ್ಯ ನ್ಯಾಯಾಂಗದಲ್ಲಿ ಎರಡು ರೀತಿಯಾದಂಥದ್ದು. ರಾಜ್ಯ ನ್ಯಾಯಾಂಗದಲ್ಲಿ ಎರಡು ರೀತಿಯಾದಂತಹ ನ್ಯಾಯಾಲಯಗಳು ಕಂಡು ಬರ್ತಾವಂತಕ್ಕಂಥದ್ದು. ಒಂದು ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್, ಇನ್ನೊಂದು ಅಧೀನ ನ್ಯಾಯಾಲಯ ಅಂತಕ್ಕಂಥದ್ದು. ಹೀಗೆ ರಾಜ್ಯ ನ್ಯಾಯಾಂಗದಲ್ಲಿ ಎರಡು ರೀತಿಯಾದಂತಹ ನ್ಯಾಯಾಲಯಗಳು ಕಂಡು ಬರುತ್ತವೆ. ಒಂದು ಉಚ್ಚ ನ್ಯಾಯಾಲಯ, ಇನ್ನೊಂದು ಅಧೀನ ನ್ಯಾಯಾಲಯ ಅಂತಕ್ಕಂಥದ್ದು. ಈಗಾಗಲೇ ರಾಜ್ಯ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ಭಾರತ ಸಂವಿಧಾನದ ಆರನೇ ಭಾಗದಲ್ಲಿ ಎರಡ್ ನೂರ ಹದಿನಾಲ್ಕನೇ ವಿಧಿಯಿಂದ ಹಿಡಿದು ಎರಡ್ ನೂರ ಮೂವತ್ತೇಳನೇ ವಿಧಿಯವರೆಗೆ ನಾವು ವಿವರಣೆಯನ್ನ ಕಾಣ್ತೀವಿ ಅಂತಕ್ಕಂಥದ್ದು. ಹಾಗಾದ್ರೆ ಅದರಲ್ಲಿ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ಯಾವ ವಿಧಿಗಳು ಸಂಬಂಧಿಸಿದವಂದ್ರ ಎರಡು ನೂರ ಹದಿನಾಲ್ಕನೇ ವಿಧಿಯಿಂದ ಹಿಡಿದು ಎರಡ್ ನೂರ ಮೂವತ್ ಒಂದನೇ ವಿಧಿಯವರೆಗೆ, ಎರಡ್ ನೂರ ಹದಿನಾಲ್ಕನೇ ವಿಧಿಯಿಂದ ಹಿಡಿದು ಎರಡ್ ನೂರ ಮೂವತ್ತೊಂದನೇ ವಿಧಿಯವರೆಗೆ ಹೈಕೋರ್ಟ್ಗೆ ಸಂಬಂಧಪಟ್ಟಂತ ಒಂದು ವಿವರಣೆಯನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ ಕಾಣ್ತೀವಿ ಅಂತಕ್ಕಂಥದ್ದು. ಇನ್ನು ಅಧೀನ ನ್ಯಾಯಾಲಯಗಳಿಗೆ ಸಂಬಂಧಪಟ್ಟಂತೆ ಎರಡ್ ನೂರ ಮೂವತ್ತ್ ಮೂರನೇ ವಿಧಿಯಿಂದ ಹಿಡಿದು ಎರಡ್ ನೂರ ಮೂವತ್ತೇಳನೇ ವಿಧಿಯವರೆಗೆ ಅಧೀನ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತ ಒಂದು ವಿವರಣೆಯನ್ನ ಕಾಣ್ತೀವಿ ಅಂತಕ್ಕಂಥದ್ದು. ಇವತ್ತಿನ ಒಂದು ಈ ಕ್ಲಾಸ್ನಲ್ಲಿ ನಾವು ಹೈಕೋರ್ಟ್ಗೆ ಸಂಬಂಧಪಟ್ಟಂತ ಹೈಕೋರ್ಟ್ಗೆ ಸಂಬಂಧಪಟ್ಟಂತ ವಿಷಯವನ್ನ ನೋಡೋಣ. ಮೊದಲನೇದಾಗಿ ಈ ಹೈಕೋರ್ಟ್ ಅಂತಕ್ಕಂಥದ್ದು ಎರಡ್ ನೂರ ಹದಿನಾಲ್ಕನೇ ವಿಧಿ. ಹೈಕೋರ್ಟ್ನ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ವಿಧಿ ಯಾವುದಂದ್ರ ಎರಡ್ ನೂರ ಹದಿನಾಲ್ಕನೇ ವಿಧಿ ಅಂತಕ್ಕಂಥದ್ದು. ಭಾರತದಲ್ಲಿ ಇಲ್ಲಿವರೆಗೆ ಒಟ್ಟು ಎಷ್ಟು ಹೈಕೋರ್ಟ್ಗಳು ಕಂಡು ಬರ್ತಾವಂದ್ರ ಇಪ್ಪತ್ತೈದು ಹೈಕೋರ್ಟ್ಗಳು ಕಂಡು ಬರುತ್ತವೆ. ಭಾರತದಲ್ಲಿ ಇಪ್ಪತ್ತೈದು ಹೈಕೋರ್ಟ್ಗಳು ಕಂಡು ಬರುತ್ತವೆ. ಭಾರತ ದೇಶದ ಮೊಟ್ಟ ಮೊದಲ ಹೈಕೋರ್ಟ್ ಯಾವುದಂದ್ರ ಕಲ್ಕತ್ತಾ ಹೈಕೋರ್ಟ್. ಭಾರತ ದೇಶದ ಮೊಟ್ಟ ಮೊದಲ ಹೈಕೋರ್ಟ್ ಯಾವುದಂದ್ರ ಕಲ್ಕತ್ತಾ ಹೈಕೋರ್ಟ್ ಅಂತಕ್ಕಂಥದ್ದು. ಹಾಗಾದ್ರೆ ಈ ಕಲ್ಕತ್ತಾ ಹೈಕೋರ್ಟ್ ಯಾವಾಗ ಸ್ಥಾಪನೆ ಆಗ್ತದಂದ್ರ ಹದಿನೆಂಟು ನೂರ ಅರವತ್ತೆರಡು ಬ್ರಿಟಿಷರ ಕಾಲಾವಧಿಯಲ್ಲಿ ಸ್ಥಾಪನೆಗೊಂಡಂತ ಒಂದು ನ್ಯಾಯಾಲಯ ಇದು. ಮೊಟ್ಟ ಮೊದಲ ನ್ಯಾಯಾಲಯ ಈ ಕಲ್ಕತ್ತಾ ನ್ಯಾಯಾಲಯ ಅಂತಕ್ಕಂಥದ್ದು ಹದಿನೆಂಟುನೂರ ಅರವತ್ತೆರಡು. ಹಾಗಾದ್ರೆ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ಹೈಕೋರ್ಟ್ ಯಾವಾಗ ಸ್ಥಾಪನೆ ಆಗ್ತದಂದ್ರ ಕರ್ನಾಟಕದ ಹೈಕೋರ್ಟ್, ಈ ಕರ್ನಾಟಕದ ಹೈಕೋರ್ಟ್ ಯಾವಾಗ ಸ್ಥಾಪನೆ ಆಗ್ತದಂದ್ರ ಇದು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಗ್ತದ. ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಏನಾಗ್ತದಂದ್ರ ಸ್ಥಾಪನೆ ಆಗ್ತದ ಅಂತಕ್ಕಂಥದ್ದು. ಹತ್ತೊಂಬತ್ತಲ್ಲ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಏನಾಗ್ತದಂದ್ರ ಕರ್ನಾಟಕ ಹೈಕೋರ್ಟ್ ಸ್ಥಾಪಿಸಲಾಗ್ತದ ಅಂತಕ್ಕಂಥದ್ದು. ಕರ್ನಾಟಕ ಹೈಕೋರ್ಟ್ದ ಕೇಂದ್ರ ಎಲ್ಲಿದೆ ಅಂದ್ರ ಬೆಂಗಳೂರು. ಕರ್ನಾಟಕ ಹೈಕೋರ್ಟ್ದ ಕೇಂದ್ರ ಬೆಂಗಳೂರು. ಇತರೆ ಎರಡು ಪೀಠಗಳನ್ನ ಏನ್ ಮಾಡಿದೆ ಅಂದ್ರ ಈ ಕರ್ನಾಟಕ ಹೈಕೋರ್ಟ್ ಹೊಂದಿದೆ ಅಂತಕ್ಕಂಥದ್ದು. ಒಂದು ಹುಬ್ಬಳ್ಳಿ ಧಾರವಾಡ ಅಂತಕ್ಕಂಥದ್ದು, ಇನ್ನೊಂದು ಕಲಬುರಗಿ ಪೀಠ ಅಂತಕ್ಕಂಥದ್ದು. ಹೀಗೆ ಎರಡು ಪೀಠಗಳು ಕರ್ನಾಟಕ ಹೈಕೋರ್ಟ್ ಕಂಡು ಬರ್ತದಂತ. ಹಾಗಾದ್ರೆ ಹೈಕೋರ್ಟ್ಗೆ ಸಂಬಂಧಪಟ್ಟಂತ ಒಂದು ರಚನೆಯನ್ನ ನಾವು ಯಾವ ವಿಧಿಯಲ್ಲಿ ನಾವು ಕಾಣ್ತೀವಿ ಅಂದ್ರ ಹೈಕೋರ್ಟ್ಗೆ ಸಂಬಂಧಪಟ್ಟಂತ ರಚನೆಯನ್ನ ಭಾರತ ಸಂವಿಧಾನದ ಎರಡ್ ನೂರ ಹದಿನಾರನೇ ವಿಧಿ ಏನ್ ಮಾಡ್ತದಂದ್ರ ತಿಳಿಸ್ಕೊಡ್ತದ. ಹೈಕೋರ್ಟ್ಗೆ ಸಂಬಂಧಪಟ್ಟಂತ ಭಾರತ ಸಂವಿಧಾನದ ಎರಡ್ ನೂರ ಹದಿನಾರನೇ ವಿಧಿ ಏನ್ ಮಾಡ್ತದಂದ್ರ ತಿಳಿಸ್ಕೊಡ್ತದ. ಹಾಗಾದ್ರೆ ರಚನೆ ಅಂದಾಗ ನಾವ ಹೈಕೋರ್ಟ್ನ ರಚನೆ ಬಗ್ಗೆ ಸಂವಿಧಾನದಲ್ಲಿ ಏನ್ ಮಾಡಿಲ್ಲ ಅಂದ್ರ ನಿಗದಿಪಡಿಸಿಲ್ಲ ಅಂತಕ್ಕಂಥದ್ದು. ಹೈಕೋರ್ಟ್ನ ರಚನೆ ಬಗ್ಗೆ ಸಂವಿಧಾನದಲ್ಲಿ ನಿಗದಿಪಡಿಸಿಲ್ಲ ಅಂತಕ್ಕಂಥದ್ದು. ಒಬ್ಬ ಮುಖ್ಯ ನ್ಯಾಯಾಧೀಶರು ಕಂಡು ಬರುತ್ತಾರೆ ಮತ್ತು ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಇತರ ನ್ಯಾಯಾಧೀಶರನ್ನ ಏನ್ ಮಾಡ್ತಾರಂದ್ರ ರಾಷ್ಟ್ರಪತಿಗಳು ಅಂದ್ರೆ ಪ್ರೆಸಿಡೆಂಟ್ ರವರು ಏನ್ ಮಾಡ್ತಾರಂದ್ರ ನೇಮಕ ಮಾಡ್ತಾರ ಅಂತಕ್ಕಂಥದ್ದು. ಈ ಹೈಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆಯಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರ ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನತೆಯನ್ನ ಕಾಣ್ತೀವಿ ಅಂತಕ್ಕಂಥ ಬಗ್ಗೆ ನೋಡಲಾಗ್ತದ. ಒಬ್ರು ಮುಖ್ಯ ನ್ಯಾಯಾಧೀಶರು ಇರ್ತಾರು, ಕಾಲದಿಂದ ಕಾಲಕ್ಕೆ ರಾಷ್ಟ್ರಪತಿ ಏನ್ ಮಾಡ್ತಾರಂದ್ರ ಇತರ ನ್ಯಾಯಾಧೀಶರನ್ನ ನೇಮಕ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನ ಹೊಂದಿದ್ದಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಹೆಚ್ಚಿಗೆ ಆ, ಪ್ರಕರಣಗಳು ದಾಖಲಾದಂತಹ ಸಂದರ್ಭದಲ್ಲಿ ಹೆಚ್ಚಿನ ನ್ಯಾಯಾಧೀಶರನ್ನ, ಕಡಿಮೆ ಪ್ರಕರಣಗಳು ದಾಖಲಾದಂತಹ ಸಂದರ್ಭದಲ್ಲಿ ಕಡಿಮೆ ನ್ಯಾಯಾಧೀಶರನ್ನ ನೇಮಕ ಮಾಡ್ತಕ್ಕಂಥ ಒಂದು ಅಧಿಕಾರ ಯಾರಿಗೆ ಕಂಡು ಬರ್ತದಂದ್ರ ಈ ರಾಷ್ಟ್ರಪತಿಯವರಿಗೆ ಕಂಡು ಬರ್ತದ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದೆ. ಹಾಗಾದ್ರೆ ಇಂಥ ಹೈಕೋರ್ಟ್ನ ನ್ಯಾಯಾಧೀಶರನ್ನ ಯಾರ ನೇಮಕ ಮಾಡುತ್ತಾರೆ ಅಂತಕ್ಕಂಥದ್ದು. ನೇಮಕ ಅಂದಾಗ ಭಾರತ ಸಂವಿಧಾನದ ಎರಡು ನೂರ ಹದಿನೇಳನೇ ವಿಧಿಯು, ಭಾರತ ಸಂವಿಧಾನದ ಎರಡು ನೂರ ಹದಿನೇಳನೇ ವಿಧಿಯು ಹೈಕೋರ್ಟ್ನ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಪಟ್ಟಂತ ವಿವರಣೆಯನ್ನ ಹೊಂದಿದೆ ಅಂತಕ್ಕಂಥದ್ದು. ಹೈಕೋರ್ಟ್ನ ನ್ಯಾಯಾಧೀಶರನ್ನ ನೇಮಕ ಮಾಡವರು ಯಾರಂದ್ರ ರಾಷ್ಟ್ರಪತಿಗಳು. ಯಾವ ಪತಿಗಳ್ರಿ? ರಾಷ್ಟ್ರಪತಿ ಅಂತಂದು. ರಾಷ್ಟ್ರಪತಿ ಒಬ್ಬರೇ ನೇಮಕ ಮಾಡೋಂಗಿಲ್ಲ. ಈ ರಾಷ್ಟ್ರಪತಿಗಳು ಕೇಂದ್ರ ಮಂತ್ರಿ ಮಂಡಲದ ಜೊತೆಗೆ ಸಲಹೆಯನ್ನ ಪಡೆದು, ಕೇಂದ್ರ ಈ ಮಂತ್ರಿ ಮಂಡಲದ ಸಲಹೆಯನ್ನ ಪಡೆಯುವುದರ ಮೂಲಕ ಅದರ ಜೊತೆಗೆ ಯಾವ ರಾಜ್ಯದ ಹೈಕೋರ್ಟ್ನ ನ್ಯಾಯಾಧೀಶರನ್ನ ನೇಮಕ ಮಾಡ್ತಿರ್ತಾರಲ್ಲ ಆ ರಾಜ್ಯದ ರಾಜ್ಯಪಾಲರ ಜೊತೆಗೆ ಸಮಾಲೋಚನೆ ನಡೆಸಿ, ಆ ರಾಜ್ಯದ ರಾಜ್ಯಪಾಲರ ಜೊತೆಗೆ ಸಮಾಲೋಚನೆ ನಡೆಸಿ ರಾಷ್ಟ್ರಪತಿಗಳು ಏನ್ ಮಾಡ್ಬೇಕಂದ್ರ ಹೈಕೋರ್ಟ್ನ ನ್ಯಾಯಾಧೀಶರನ್ನ ನೇಮಕ ಮಾಡಬೇಕಾಗುತ್ತದೆ. ಹಾಗಾದ್ರ ಹೈಕೋರ್ಟ್ನ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಪಟ್ಟಂತ ವಿಧಿ ಎರಡ್ ನೂರ ಹದಿನೇಳು. ಅವರನ್ನ ಯಾರ ನೇಮಕ ಮಾಡ್ತಾರ? ರಾಷ್ಟ್ರಪತಿ ನೇಮಕ ಮಾಡ್ತಾರೋ. ಕೇಂದ್ರ ಮಂತ್ರಿ ಮಂಡಲದ ಜೊತೆಗೆ ಸಲಹೆ ಪಡೆದು ರಾಜ್ಯದ ರಾಜ್ಯಪಾಲರ ಜೊತೆಗೆ ಸಮಾಲೋಚನೆ ನಡೆಸಿದ ನಂತರ ಏನ್ ಮಾಡ್ತಾರೆ? ನೇಮಕ ಮಾಡ್ತಾರೆ. ಹಾಗಾದ್ರೆ ಇಂಥ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ಆಯ್ಕೆ ಆಗಬೇಕಾದ್ರ ನಮಗ ಏನೇನ್ ಅರ್ಹತೆಗಳು ಬೇಕಂತಕ್ಕಂಥದ್ದು. ಹೈಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕವಾಗಬೇಕಾದ್ರ ಯಾವ್ಯಾವ ಅರ್ಹತೆಗಳು ಬೇಕಂದಾಗ ಮೊದಲನೇದಾಗಿ ಭಾರತದ ಪ್ರಜೆಯಾಗಿರಬೇಕು. ಭಾರತದ ಏನಾಗಿರ್ಬೇಕ್ರಿ? ಪ್ರಜೆ ಆಗಿರಬೇಕು ಅಂತಕ್ಕಂಥದ್ದು. ಎರಡನೇದಾಗಿ ಯಾವುದೇ ಅಧೀನ ನ್ಯಾಯಾಲಯದಲ್ಲಿ ಹತ್ತು ವರ್ಷ ನ್ಯಾಯಾಧೀಶನಾಗಿ ಕೆಲಸ ನಿರ್ವಹಿಸಿರಬೇಕು. ಯಾವುದೇ ಅಧೀನ ನ್ಯಾಯಾಲಯದಲ್ಲಿ ಹತ್ತು ವರ್ಷ ನ್ಯಾಯಾಧೀಶನಾಗಿ ಕೆಲಸ ನಿರ್ವಹಿಸಿರಬೇಕು. ಅಥವಾ ಇದು ಆಗ್ಲಿಲ್ಲ ಅಂದ್ರ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಹೈಕೋರ್ಟ್ಗಳಲ್ಲಿ ಹತ್ತು ವರ್ಷ ವಕೀಲನಾಗಿ ಏನ್ ಮಾಡಿರ್ಬೇಕಂದ್ರ ಸೇವೆಯನ್ನ ಸಲ್ಲಿಸಿರಬೇಕು ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ನೋಡ್ರಿ, ಅರ್ಹತೆಗಳಂದಾಗ ಮೊದಲನೇದಾಗಿ ಭಾರತದ ಪ್ರಜೆಯಾಗಿರಬೇಕು. ಎರಡನೇದಾಗಿ ಹತ್ತು ವರ್ಷ ಅಧೀನ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡಿರಬೇಕು. ಅಥವಾ ಹತ್ತು ವರ್ಷ ಹೈಕೋರ್ಟ್ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಹೈಕೋರ್ಟ್ಗಳಲ್ಲಿ ವಕೀಲರಾಗಿ ಏನ್ ಮಾಡಿರ್ಬೇಕಂದ್ರ ಅವರು ಸೇವೆಯನ್ನ ಸಲ್ಲಿಸಿರಬೇಕು ಅಂತಕ್ಕಂಥದ್ದು. ಇಷ್ಟು ಅರ್ಹತೆಗಳನ್ನ ಪಡೆದಾಗ ಮಾತ್ರ ರಾಷ್ಟ್ರಪತಿ ಏನ್ ಮಾಡ್ತಾರಂದ್ರ ಒಬ್ಬ ಹೈಕೋರ್ಟ್ನ ನ್ಯಾಯಾಧೀಶನನ್ನ ಆ ನೇಮಕ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ ಅಂತಕ್ಕಂಥ. ಹಾಗಾದ್ರೆ ಈ ಹೈಕೋರ್ಟ್ನ ನ್ಯಾಯಾಧೀಶರಿಗೆ ಯಾರ ಪ್ರಮಾಣ ವಚನವನ್ನ ಬೋಧಿಸುತ್ತಾರೆ ಅಂತಕ್ಕಂಥದ್ದು. ಪ್ರಮಾಣ ವಚನ ನೋಡಿ, ಭಾರತ ಸಂವಿಧಾನದ ಎರಡ್ ನೂರ ಹತ್ತೊಂಬತ್ತನೇ ವಿಧಿಯು ಹೈಕೋರ್ಟ್ನ ನ್ಯಾಯಾಧೀಶರ ಪ್ರಮಾಣ ವಚನೆಗೆ ಸಂಬಂಧಪಟ್ಟಂತ ವಿವರಣೆಯನ್ನ ಕಾಣಲಾಗ್ತದ ಅಂತಕ್ಕಂಥದ್ದು. ಹಾಗಾದ್ರ ಹೈಕೋರ್ಟ್ನ ನ್ಯಾಯಾಧೀಶರನ್ನ ರಾಷ್ಟ್ರಪತಿ ನೇಮಕ ಮಾಡೋರು. ಆದ್ರೆ ಹೈಕೋರ್ಟ್ನ ನ್ಯಾಯಾಧೀಶರಿಗೆ ಯಾರ ಪ್ರಮಾಣ ವಚನವನ್ನ ಬೋಧಿಸ್ತಾರಂದ್ರ ರಾಜ್ಯದ ರಾಜ್ಯಪಾಲರು. ಯಾರ್ರಿ? ರಾಜ್ಯದ ರಾಜ್ಯಪಾಲರು ಏನ್ ಮಾಡ್ತಾರಂದ್ರ ಹೈಕೋರ್ಟ್ನ ನ್ಯಾಯಾಧೀಶರಿಗೆ ಪ್ರಮಾಣವನ್ನ ವಚನವನ್ನ ಬೋಧಿಸ್ತಕ್ಕಂತ ಒಂದು ಅಧಿಕಾರವನ್ನ ಹೊಂದಿದ್ದಾರೆ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಹಾಗಾದ್ರ ಯಾವಾಗ ಹೈಕೋರ್ಟ್ನ ನ್ಯಾಯಾಧೀಶರ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರಲ್ಲ, ಅಲ್ಲಿಂದ ಹಿಡಿದು ಅವರ ಅಧಿಕಾರಾವಧಿ ಏನಾಗ್ತದಂದ್ರ ಪ್ರಾರಂಭವಾಗ್ತದ. ಹಾಗಾದ್ರ ಹೈಕೋರ್ಟ್ನ ನ್ಯಾಯಾಧೀಶರ ಹೈಕೋರ್ಟ್ನ ನ್ಯಾಯಾಧೀಶರ ಅಧಿಕಾರ ಅವಧಿ ಎಷ್ಟಿದೆ ಅಂದಾಗ, ಹೈಕೋರ್ಟ್ನ ನ್ಯಾಯಾಧೀಶರ ಅಧಿಕಾರ ಅವಧಿಯ ಬಗ್ಗೆ ಸಂವಿಧಾನ ಏನ್ ಮಾಡಿಲ್ಲ ಅಂದ್ರ ನಿರ್ದಿಷ್ಟಪಡಿಸಿಲ್ಲ ಅಂತಕ್ಕಂಥದ್ದು. ಹೈಕೋರ್ಟ್ನ ನ್ಯಾಯಾಧೀಶರ ಅಧಿಕಾರಾವಧಿಯ ಬಗ್ಗೆ ನಿರ್ದಿಷ್ಟಪಡಿಸಿಲ್ಲ. ಇವರು ಎಲ್ಲಿವರೆಗೆ ಅಧಿಕಾರದಲ್ಲಿರ್ತಾರಂದ್ರ ಅಂದ್ರೆ ನಿವೃತ್ತಿ ವಯಸ್ಸನ್ನ ನಿಗದಿಪಡಿಸಲಾಗಿದೆ ಅರವತ್ತೆರಡು ವರ್ಷ ಅಂತೇಳಿ. ಅರವತ್ತೆರಡು ವರ್ಷದವರೆಗೆ ಇವರು ಅಧಿಕಾರದಲ್ಲಿರ್ತಾರಂತಕ್ಕಂಥದ್ದು. ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟಂದ್ರ ಅರವತ್ತೆರಡು ವರ್ಷ. ಹಾಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಅರವತ್ತೈದು ವರ್ಷ ಅಂತಕ್ಕಂಥದ್ದು. ಇವರ ಅಧಿಕಾರಾವಧಿಗೆ ಮುನ್ನವೇ ರಾಜೀನಾಮೆಯನ್ನ ನೀಡುವುದರ ಮೂಲಕ ತಮ್ಮ ಅಧಿಕಾರಾವಧಿಯಿಂದ ಏನ್ ಮಾಡ್ಬೋದು ಅಂದ್ರ ಕೆಳಗಿಳಿತಕ್ಕಂತ ಒಂದು ಅವಕಾಶವೂ ಕೂಡ ಇವರಿಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಅಧಿಕಾರಾವಧಿ ಅರವತ್ತೆರಡು ವರ್ಷ ಅಂತೇಳಿ ನಾವು ಕಾಣ್ತೀವಿ. ಇನ್ನ ಪದಚ್ಯುತಿ ಅಂತಕ್ಕಂಥದ್ದು ಬರ್ತದ. ಹಾಗಾದ್ರ ಹೈಕೋರ್ಟ್ನ ನ್ಯಾಯಾಧೀಶರನ್ನ ಪದಚ್ಯುತಿನ ಯಾವುದರ ಮೂಲಕ ಮಾಡಲಾಗ್ತದಂದ್ರ ಮಹಾಭಿಯೋಗ ಪ್ರಕ್ರಿಯೆಗಳ ಮೂಲಕ. ಮಹಾಭಿಯೋಗ ಪ್ರಕ್ರಿಯೆ. ಹಾಗಾದ್ರ ಮಹಾಭಿಯೋಗ ಪ್ರಕ್ರಿಯೆನ ಯಾಕೆ ಕೈಗೊಳ್ತೀವಿ ಅಂದ್ರ ಹೈಕೋರ್ಟ್ನ ನ್ಯಾಯಾಧೀಶರು ಏನಾದ್ರೂ ದುರ್ವರ್ತನೆಯನ್ನ ತೋರಿದ್ರ ಅಥವಾ ದುರ್ನಡತೆಯನ್ನ ತೋರಿದ್ರ ಅಥವಾ ಸಂವಿಧಾನವನ್ನ ಉಲ್ಲಂಘನೆ ಮಾಡಿದ್ರ ಅಂತೇಳಿ ಆರೋಪ ಕಂಡು ಬತ್ತಂದ್ರ ಅವಾಗ ರಾಷ್ಟ್ರಪತಿಯು ರಾಷ್ಟ್ರಪತಿಯು ಹೈಕೋರ್ಟ್ನ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸ್ತಕ್ಕಂತ ಒಂದು ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ರಾಷ್ಟ್ರಪತಿಯು ಹೈಕೋರ್ಟ್ನ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸಬೇಕಾದ್ರೆ ಮೊದಲು ಹೈಕೋರ್ಟ್ ನ್ಯಾಯಾಧೀಶರ ಪದಚ್ಯುತಿ ನಿರ್ಣಯವನ್ನ ನಾವು ಏನ್ ಮಾಡ್ಬೇಕಂದ್ರ ಸಂಸತ್ತಿನಲ್ಲಿ ಮಂಡಿಸಬೇಕಾಗ್ತದ.
ಹಾಗಾದ್ರ ಸಂಸತ್ತಿನಲ್ಲಿ ಎರಡು ಸದನಗಳು ಕಂಡು ಬರ್ತಾವು. ಆ ಎರಡೂ ಸದನದಲ್ಲಿ ಮಂಡಿಸುವುದರ ಮೂಲಕ ವಿಶೇಷ ಬಹುಮತದ ಮೂಲಕ ಆ ಪದಚ್ಯುತಿ ನಿರ್ಣಯವನ್ನ ಏನ್ ಮಾಡ್ಬೇಕಾಗ್ತದ, ಪಾಸ್ ಮಾಡ್ಬೇಕಾಗ್ತದ. ವಿಶೇಷ ಬಹುಮತವಂದ್ರ ನಾವು ಟೂ ಥರ್ಡ್ ಮೆಜಾರಿಟಿಯಲ್ಲಿ ಏನ್ ಮಾಡ್ಬೇಕಂದ್ರ ಬಹುಮತವನ್ನು ಸಾಬೀತುಪಡಿಸಬೇಕು. ಎರಡೂ ಸದನ ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಟೂ ಥರ್ಡ್ ಮೆಜಾರಿಟಿಯಲ್ಲಿ ಬಹುಮತವನ್ನ ಸಾಬೀತುಪಡಿಸುವುದರ ಮೂಲಕ ಈ ಹೈಕೋರ್ಟ್ ನ್ಯಾಯಾಧೀಶರ ಪದಚ್ಯುತಿ ನಿರ್ಣಯವನ್ನ ನಾವೇನಾದ್ರೂ ಅಂಗೀಕಾರವನ್ನ ಮಾಡಿದ್ದೇ ಆದರೆ ಅವಾಗ ರಾಷ್ಟ್ರಪತಿಗಳು ಏನ್ ಮಾಡ್ತಾರಂದ್ರ ಈ ಹೈಕೋರ್ಟ್ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಲಾಗ್ತದ ಅಂತಕ್ಕಂಥದ್ದು. ಅದರ ಜೊತೆಗೆ ನಾವು ಹೈಕೋರ್ಟ್ ನ್ಯಾಯಾಧೀಶರನ್ನ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಏನ್ ಮಾಡ್ಬೋದು ಅಂದ್ರ ವರ್ಗಾವಣೆಯನ್ನ ಮಾಡಬಹುದು ಅಂತಕ್ಕಂಥದ್ದು. ಹಾಗಾದ್ರೆ ಹೈಕೋರ್ಟ್ ನ್ಯಾಯಾಧೀಶರ ವರ್ಗಾವಣೆಗೆ ಸಂಬಂಧಪಟ್ಟಂತ ಒಂದು ಸಂವಿಧಾನದ ವಿಧಿ ಯಾವುದಂದ್ರ ಎರಡು ನೂರ ಇಪ್ಪತ್ತೆರಡನೇ ವಿಧಿ. ಇದೊಂದ್ ಸ್ವಲ್ಪ ನೆನಪಿಟ್ಕೋರಿ, ಇಂಪಾರ್ಟೆಂಟ್ ಆದಂಥದ್ದು. ಹೈಕೋರ್ಟ್ ನ್ಯಾಯಾಧೀಶರನ್ನ ಈ ಎರಡ್ ನೂರ ಇಪ್ಪತ್ತೆರಡನೇ ವಿಧಿ ಅನ್ವಯವಾಗಿ ರಾಷ್ಟ್ರಪತಿಯವರು ರಾಷ್ಟ್ರಪತಿಗಳು ವರ್ಗಾವಣೆ ಮಾಡ್ತಕ್ಕಂತ ಒಂದು ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ. ಹೈಕೋರ್ಟ್ ನ್ಯಾಯಾಧೀಶರನ್ನ ರಾಷ್ಟ್ರಪತಿ ವರ್ಗಾವಣೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಜೊತೆಗೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಜೊತೆಗೆ ಏನ್ ಮಾಡ್ಬೇಕಂದ್ರ ಸಮಾಲೋಚನೆಯನ್ನ ನಡೆಸಬೇಕಾಗ್ತದ ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಜೊತೆಗೆ ಸಮಾಲೋಚನೆ ನಡೆಸುವುದರ ಮೂಲಕ ಈ ಎರಡ್ ನೂರ ಇಪ್ಪತ್ತೆರಡನೇ ವಿಧಿ ಅನ್ವಯ ಹೈಕೋರ್ಟ್ನ ನ್ಯಾಯಾಧೀಶರನ್ನ ನಾವ್ ಏನ್ ಮಾಡ್ಬೋದು, ವರ್ಗಾವಣೆಯನ್ನ ಮಾಡ್ತಕ್ಕಂಥ ಅಧಿಕಾರ ಈ ರಾಷ್ಟ್ರಪತಿಗಳಿಗೆ ಕಂಡು ಬರ್ತದ ಅಂತಕ್ಕಂಥ ಬಗ್ಗೆ ನಾವು ನೋಡ್ತೀವಿ. ಇದೆಲ್ಲವೂ ಕೂಡ ಒಂದು ಹೈಕೋರ್ಟ್ಗೆ ಸಂಬಂಧಪಟ್ಟಂತ ಒಂದು ರಚನೆ, ಇದು ಹೈಕೋರ್ಟ್ಗೆ ಸಂಬಂಧಪಟ್ಟಂತ ರಚನೆ ಅಂತಕ್ಕಂಥದ್ದು. ಹಾಗಾದ್ರೆ ಹೈಕೋರ್ಟ್ ಏನ್ ಕೆಲಸವನ್ನ ಮಾಡ್ತದ ಅಂತಕ್ಕಂಥದ್ದು, ಹೈಕೋರ್ಟ್ ಏನ್ ಕೆಲಸವನ್ನ ಮಾಡ್ತದಂದ್ರ ನೋಡ್ರಿ, ಮೊದಲನೇದಾಗಿ ಅಧಿಕಾರ ವ್ಯಾಪ್ತಿ ಅಂತೇಳಿ ಬರ್ತದೆ. ಮೊದಲನೇದಾಗಿ ಅಧಿಕಾರ ವ್ಯಾಪ್ತಿ ಅಂತಕ್ಕಂಥದ್ದು ಕಂಡು ಬರ್ತದ. ಅದರ ಅಧಿಕಾರ ಮತ್ತು ಕಾರ್ಯಗಳಂದಾಗ ಅಧಿಕಾರ ವ್ಯಾಪ್ತಿ ಅಂತೇಳಿ ಕಂಡು ಬರ್ತದ. ಏನೇನ್ ಅಧಿಕಾರವನ್ನ ಚಲಾಯಿಸ್ತದ, ಈ ಅಧಿಕಾರ ವ್ಯಾಪ್ತಿ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ವಿಧಿ ಯಾವುದಂದ್ರ ಅದು ಭಾರತ ಸಂವಿಧಾನದ ಎರಡು ನೂರ ಇಪ್ಪತ್ತೈದನೇ ವಿಧಿ. ಭಾರತ ಸಂವಿಧಾನದ ಎರಡ್ ನೂರ ಇಪ್ಪತ್ತೈದನೇ ವಿಧಿಯು ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಒಂದು ವಿವರಣೆಯನ್ನ ಏನ್ ಮಾಡಿದೆ ಅಂದ್ರ ಒಳಗೊಂಡಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಅಧಿಕಾರ ವ್ಯಾಪ್ತಿಲಿ ಒಂದು ಎರಡು ರೀತಿಯಾಗಿ ಕಂಡು ಬರ್ತಾವ, ಎರಡು ರೀತಿ. ಮೊದಲನೇದಾಗಿ ಮೂಲ ಅಧಿಕಾರ ವ್ಯಾಪ್ತಿ, ಮೂಲ ಅಧಿಕಾರ ವ್ಯಾಪ್ತಿ ಅಂತಕ್ಕಂಥದ್ದು. ಹಾಗಾದ್ರೆ ಮೂಲ ಅಧಿಕಾರ ವ್ಯಾಪ್ತಿ ಅಂದ್ರ ನೋಡ್ರಿ, ಇದು ಸುಪ್ರೀಂ ಕೋರ್ಟ್ದಾಗೂ ಕಂಡು ಬರ್ತದೆ ಮೂಲ ಅಧಿಕಾರ ವ್ಯಾಪ್ತಿ, ಹಂಗ ಹೈಕೋರ್ಟ್ದಾಗೂ ಕಂಡು ಬರ್ತದ. ಮೂಲ ಅಧಿಕಾರ ವ್ಯಾಪ್ತಿ ಅಂದ್ರ ಒಂದು ಮೊಕದ್ದಮೆಯನ್ನು ಹೈಕೋರ್ಟವೇ ನೇರವಾಗಿ ಸ್ವೀಕರಿಸಿ ವಿಚಾರಣೆ ನಡೆಸಿ ತೀರ್ಪು ನೀಡ್ತಕ್ಕಂಥ ಒಂದು ಅಧಿಕಾರ ವ್ಯಾಪ್ತಿಗೆ ಮೂಲ ಅಧಿಕಾರ ವ್ಯಾಪ್ತಿ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ನೋಡ್ರಿ, ಒಂದು ಮೊಕದ್ದಮೆಯನ್ನ ಹೈಕೋರ್ಟವೇ ನೇರವಾಗಿ ಸ್ವೀಕರಿಸಿ ವಿಚಾರಣೆ ನಡೆಸಿ ತೀರ್ಪು ನೀಡುವುದಕ್ಕೆ ಮೂಲ ಅಧಿಕಾರ ವ್ಯಾಪ್ತಿ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಹಾಗಾದ್ರೆ ಮೂಲ ಅಧಿಕಾರ ವ್ಯಾಪ್ತಿಯಲ್ಲಿ ಯಾವ್ಯಾವ ವಿಷಯಗಳು ಕಂಡು ಬರ್ತಾವಂದ್ರ ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳ, ಸಂಸತ್ತು ಮತ್ತು ಈ ರಾಜ್ಯ ಶಾಸಕಾಂಗ ಏನ್ ಸಭೆಗಳು ಕಂಡು ಬರ್ತಾವಲ್ಲ, ಸಂಸತ್ತದಾಗ ಯಾವ್ಯಾವ್ದು ಹೇಳ್ರಿ? ಲೋಕಸಭೆ ಕಂಡು ಬರ್ತದ, ರಾಜ್ಯಸಭೆ ಕಂಡು ಬರ್ತದ. ರಾಜ್ಯ ಶಾಸಕಾಂಗ ಅಂದಾಗ ವಿಧಾನಸಭೆ ಕಂಡು ಬರ್ತದ, ವಿಧಾನ ಪರಿಷತ್ ಕಂಡು ಬರ್ತದ. ಇವುಗಳ ಚುನಾವಣೆಗೆ ಸಂಬಂಧಪಟ್ಟಂತ ವಿಷಯಗಳ ಯಾವ ಅಧಿಕಾರ ವ್ಯಾಪ್ತಿಗೆ ಕಂಡು ಬರ್ತದಂದ್ರ ಮೂಲ ಅಧಿಕಾರ ವ್ಯಾಪ್ತಿಗೆ ಕಂಡು ಬರ್ತದಂತ. ಇದು ಮೊದಲನೇ ಅಂಶ, ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗದ ಸಭೆಗಳ ಚುನಾವಣೆಗೆ ಸಂಬಂಧಪಟ್ಟಂತ ಒಂದು ವಿಷಯ. ಎರಡನೇದಾಗಿ ಆದಾಯ ವಿಷಯಗಳಿಗೆ ಸಂಬಂಧಪಟ್ಟಿತ್ತಂದ್ರ, ಆದಾಯ ವಿಷಯಗಳಿಗೆ ಸಂಬಂಧಪಟ್ಟಿತ್ತಂದ್ರ ಅದು ಯಾವ ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತದಂದ್ರ ಮೂಲ ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತದ. ಅದರ ಜೊತೆಗೆ ವೈವಾಹಿಕ, ಈ ವೈವಾಹಿಕ ಸಂಬಂಧಗಳಿಗೆ ಸಂಬಂಧಪಟ್ಟಂತ ವಿಷಯಗಳು ಕೂಡ ಹೈಕೋರ್ಟ್ನ ಮೂಲ ಅಧಿಕಾರ ವ್ಯಾಪ್ತಿಗೆ ಏನಾಗಿರ್ತಾವ, ಸಂಬಂಧಪಟ್ಟಿರ್ತಾವ ಅಂತಕ್ಕಂಥದ್ದು. ಅದರ ಜೊತೆಗೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತ ವಿಷಯಗಳು ಅದು ಕೂಡ ಈ ಅಧಿಕಾರ ಮೂಲ ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಡ್ತದೆ ಅಂತಕ್ಕಂಥದ್ದು. ಈ ಅಧಿಕಾರ ವ್ಯಾಪ್ತಿಯಲ್ಲಿ ಮೊದಲನೆಯದಾಗಿ ಮೂಲ ಅಧಿಕಾರ ವ್ಯಾಪ್ತಿ. ಇನ್ನು ಎರಡನೇದಾಗಿ ಮನವಿಯ ಅಧಿಕಾರ ವ್ಯಾಪ್ತಿ. ಮನವಿಯ ಅಧಿಕಾರ ವ್ಯಾಪ್ತಿ ಅಂತಕ್ಕಂಥದ್ದು. ಮನವಿಯ ಅಧಿಕಾರ ವ್ಯಾಪ್ತಿ ಅಂದ್ರ ಕೆಳ ನ್ಯಾಯಾಲಯವು ನೀಡಿದ ತೀರ್ಪನ್ನ ಪ್ರಶ್ನಿಸಿ ಮೇಲಿನ ನ್ಯಾಯಾಲಯಕ್ಕೆ ಮನವಿಯನ್ನ ಸಲ್ಲಿಸುವ ಅಧಿಕಾರಕ್ಕೆ ಮನವಿಯ ಅಧಿಕಾರ ವ್ಯಾಪ್ತಿ ಅಂತೇಳಿ ಕರೆಯಲಾಗ್ತದ. ಹೈಕೋರ್ಟ್ ಕೂಡ ಈ ಮನವಿಯ ಅಧಿಕಾರ ವ್ಯಾಪ್ತಿಯನ್ನ ಹೊಂದಲಾಗಿದೆ. ರಾಜ್ಯದ ಮನವಿಯ ಅಂತಿಮ ನ್ಯಾಯಾಲಯ ಯಾವುದಂದ್ರ ಈ ಹೈಕೋರ್ಟ್ ಅಂತಕ್ಕಂಥದ್ದು. ಹೆಂಗ ದೇಶಕ್ಕೆ ಸುಪ್ರೀಂ ಕೋರ್ಟ್ ಐತಲ್ಲ, ಹಂಗ ರಾಜ್ಯಕ್ಕೆ ಯಾವ್ದೈತಿ ಅಂದ್ರ ಈ ಹೈಕೋರ್ಟ್ ಕಂಡು ಬರ್ತದ ಅಂತಕ್ಕಂಥದ್ದು. ನಾವು ಹೈಕೋರ್ಟ್ಗೆ ಡಿಸ್ಟಿಕ್ ಕೋರ್ಟ್ ನೀಡಿರ್ತಕ್ಕಂಥ ಒಂದು ತೀರ್ಪಿನ ವಿರುದ್ಧವಾಗಿ ಅಥವಾ ಆ ತೀರ್ಪನ್ನ ಪ್ರಶ್ನಿಸುವುದರ ಮೂಲಕ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಹೋಗ್ತಕ್ಕಂತ ಒಂದು ಅಧಿಕಾರ ಕಂಡು ಬರ್ತದ ಅಂತಕ್ಕಂಥದ್ದು. ಅವಾಗ ಹೈಕೋರ್ಟ್ ಅಂತ ಒಂದು ಮೊಕದ್ದಮೆಯನ್ನ ಸ್ವೀಕರಿಸಿ ವಿಚಾರಣೆ ನಡೆಸಿ ಆ ತೀರ್ಪನ್ನ ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತದ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಇದು ಮನವಿಯ ಅಧಿಕಾರ ವ್ಯಾಪ್ತಿ ಅಂತಕ್ಕಂಥದ್ದು. ಇನ್ನು ಮೂರನೇದಾಗಿ ವಿಶೇಷ ಆಜ್ಞೆಗಳು ಅಂತೇಳಿ ಬರ್ತಾವ ಅಥವಾ ರಿಟ್ ವ್ಯಾಪ್ತಿ ಅಂತೇಳಿ ಬರ್ತದ. ವಿಶೇಷ ಆಜ್ಞೆಗಳು ಅಥವಾ ರಿಟ್ ಅಧಿಕಾರ ವ್ಯಾಪ್ತಿ ಅಂತಕ್ಕಂಥದ್ದು ಭಾರತ ಸಂವಿಧಾನದ ಎರಡು ನೂರ ಇಪ್ಪತ್ತಾರನೇ ವಿಧಿಯು ಭಾರತ ಸಂವಿಧಾನದ ಎರಡ್ ನೂರ ಇಪ್ಪತ್ತಾರನೇ ವಿಧಿಯು ಹೈಕೋರ್ಟ್ನ ವಿಶೇಷ ಆಜ್ಞೆಗಳಿಗೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು. ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಮೂಲಭೂತ ಹಕ್ಕುಗಳು ಕಂಡು ಬರ್ತಾವಲ್ಲ, ಆ ಮೂಲಭೂತ ಹಕ್ಕುಗಳಲ್ಲಿ ಮೂವತ್ತೆರಡನೇ ವಿಧಿಯು ಸಂವಿಧಾನಾತ್ಮಕ ಪರಿಹಾರದ ಹಕ್ಕಿಗೆ ಸಂಬಂಧಪಟ್ಟಿದೆ. ಸಂವಿಧಾನಾತ್ಮಕ ಪರಿಹಾರದ ಹಕ್ಕಿಗೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು. ಅದರ ಅನುಗುಣವಾಗಿ ಹೈಕೋರ್ಟ್ ಕೂಡ ಏನ್ ಮಾಡ್ತದಂದ್ರ ಹಕ್ಕುಗಳನ್ನ, ಮೂಲಭೂತ ಹಕ್ಕುಗಳನ್ನ ರಕ್ಷಣೆ ಮಾಡುವ ಸಲುವಾಗಿ ಇದು ತನ್ನ ವಿಶೇಷ ಆಜ್ಞೆಗಳು ಅಥವಾ ರಿಟ್ ವ್ಯಾಪ್ತಿಯನ್ನ ಒಳಗೊಂಡಿದೆ ಅಂತಕ್ಕಂಥದ್ದು. ಆದರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಲಿಕೆ ಮಾಡಿದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಲಿಕೆ ಮಾಡಿದಂತ ಸಂದರ್ಭದಲ್ಲಿ ಹೈಕೋರ್ಟ್ನ ರಿಟ್ ಅಧಿಕಾರ ವ್ಯಾಪ್ತಿ ಏನೈತೆ ಅಂದ್ರ ವಿಶಾಲವಾಗಿದೆ ಅಂತಕ್ಕಂಥದ್ದು. ಏಕೆಂದ್ರೆ ಸುಪ್ರೀಂ ಕೋರ್ಟ್ ಕೇವಲ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತ ರಿಟ್ ಆಜ್ಞೆಗಳನ್ನ ಹೊರಡಿಸಿದ್ರ ಹೈಕೋರ್ಟ್ ಮೂಲಭೂತ ಹಕ್ಕುಗಳ ಜೊತೆಗೆ ಇತರ ಕಾನೂನುಗಳಿಗೆ ಸಂಬಂಧಪಟ್ಟಂತೆ ಏನ್ ಮಾಡ್ತದಂದ್ರ ರಿಟ್ ಆಜ್ಞೆಗಳನ್ನ ಹೊರಡಿಸ್ತದ. ಹೀಗಾಗಿ ಸುಪ್ರೀಂ ಕೋರ್ಟ್ನ ಅಧಿಕಾರ ವ್ಯಾಪ್ತಿಗಿಂತಲೂ ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿ ಏನಿದೆ ಅಂದ್ರೆ ವಿಶಾಲವಾಗಿದೆ ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಒಂದು ನೂರ ಮೂವತ್ತೊಂಬತ್ತನೇ ವಿಧಿಯ ಮೂಲಕ ರಿಟ್ ಆಜ್ಞೆಗಳನ್ನ ಹೊರಡಿಸಿದ್ರ ಹೈಕೋರ್ಟ್ ಎರಡ್ ನೂರ ಇಪ್ಪತ್ತಾರನೇ ವಿಧಿಯ ಮೂಲಕ ತನ್ನ ರಿಟ್ ಆಜ್ಞೆಗಳನ್ನ ಹೊರಡಿಸ್ತದೆ ಅಂತಕ್ಕಂಥದ್ದು. ನಮ್ಮಲ್ಲಿ ಐದು ರೀತಿಯಾದಂತಹ ರಿಟ್ಗಳು ಕಂಡು ಬರುತ್ತವೆ. ಎಷ್ಟು ರೀತಿಯಾದ್ರೆ ಐದು ರೀತಿಯಾದಂತ ರಿಟ್ಗಳು ಕಂಡು ಬರುತ್ತವೆ ಅಂತಕ್ಕಂಥದ್ದು. ನಾ ಇಂಥ ಈ ವಿಶೇಷ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ರಿಟ್ ಆಜ್ಞೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯೇಕವಾದಂತ ಕ್ಲಾಸ್ ಅನ್ನ ಮಾಡಲಾಗಿದೆ ಅಂತಕ್ಕಂಥದ್ದು. ನಮ್ಮದೇ ಈ ಪ್ಲೇ ಲಿಸ್ಟ್ ನಲ್ಲಿ ಸಂವಿಧಾನ ಅಂತಕ್ಕಂಥ ಒಂದು ಪ್ಲೇ ಲಿಸ್ಟ್ ನಲ್ಲಿ ಏನಾಗಿದೆ ಅಂದ್ರೆ ಆ ತರಗತಿ ಇದೆ ಅಂತಕ್ಕಂಥದ್ದು. ನಿಮ್ಗೆ ರಿಟ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಬೇಕಾದ್ರ ಆ ತರಗತಿಯನ್ನ ನೀವೇನ್ ಮಾಡಿ ವೀಕ್ಷಿಸಿ ಅಂತಕ್ಕಂಥದ್ದು. ಇದು ರಿಟ್ ಆಜ್ಞೆಗಳು ಅಂತಕ್ಕಂಥದ್ದು. ಅದರ ಜೊತೆಗೆ ಮುಂದಿನೆಯದಾಗಿ ನಾಲ್ಕನೇದಾಗಿ ಸಂವಿಧಾನವನ್ನ ಏನ್ ಮಾಡ್ತದಂದ್ರ ಇದು ರಕ್ಷಣೆಯನ್ನ ಮಾಡ್ತದ. ಸಂವಿಧಾನದ ರಕ್ಷಣೆ ಅಂತಕ್ಕಂಥದ್ದು. ಹಾಗಾದ್ರೆ ಹೈಕೋರ್ಟವು ಕೂಡ ಯಾವ ರೀತಿಯಾಗಿ ಸಂವಿಧಾನವನ್ನ ರಕ್ಷಣೆ ಮಾಡ್ತದ ಅಂದ್ರ, ಶಾಸಕಾಂಗವು ರೂಪಿಸುವ ಶಾಸನಗಳು, ಈ ಶಾಸಕಾಂಗ ರೂಪಿಸುವ ಶಾಸನಗಳಾಗಿರಬಹುದು, ಕಾರ್ಯಾಂಗ ಹೊರಡಿಸ್ತಕ್ಕಂಥ ಆಜ್ಞೆಗಳು, ಆದೇಶಗಳಾಗಿರ್ಬಹುದು, ಅವೆಲ್ಲವೂ ಕೂಡ ಯಾವ ರೀತಿಯಾಗಿರ್ಬೇಕಂದ್ರ ಸಂವಿಧಾನಕ್ಕೆ ಅನುಗುಣವಾಗಿರ್ಬೇಕು. ಇದರ ಆಜ್ಞೆ ಮತ್ತು ಆದೇಶಗಳು ಎಲ್ಲವೂ ಕೂಡ ಸಂವಿಧಾನಕ್ಕೆ ಅನುಗುಣವಾಗಿರ್ಬೇಕು. ಏನಾದ್ರೂ ಸಂವಿಧಾನಕ್ಕೆ ವಿರುದ್ಧವಾದಂತ ಶಾಸನಗಳು, ಆಜ್ಞೆಗಳು ಏನಾದ್ರೂ ಕಂಡು ಬಂತು ಅಂದ್ರ ಅವಾಗ ಹೈಕೋರ್ಟ್ ಏನ್ ಮಾಡ್ತದಂದ್ರ ಅಂತ ಒಂದು ಶಾಸನಗಳನ್ನ, ಆಜ್ಞೆಗಳನ್ನ ಸಂವಿಧಾನ ಬಾಹಿರ ಅಂತೇಳಿ ಏನ್ ಮಾಡ್ತದ, ಘೋಷಿಸುವುದರ ಮೂಲಕ ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಈ ಹೈಕೋರ್ಟ್ ಮಾಡ್ತದ ಅಂತಕ್ಕಂಥದ್ದು. ಹೀಗಾಗಿ ಈ ಹೈಕೋರ್ಟ್ ಕೂಡ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನ ಪಡೆದುಕೊಂಡಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಅದರ ಜೊತೆಗೆ ದಾಖಲೆಯ ನ್ಯಾಯಾಲಯ ಅಂತೇಳಿ ಕರಿತೀವಿ ನಾವು. ಮುಂದಿನದಾಗಿ ದಾಖಲೆ, ಈ ದಾಖಲೆಯ ನ್ಯಾಯಾಲಯ ಅಂತೇಳಿ ಕರಿತೀವಿ. ಹೈಕೋರ್ಟ್ ನಲ್ಲಿ ನಡೀತಕ್ಕಂಥ ಕೆಲವೊಂದಿಷ್ಟು ಪ್ರಕರಣಗಳಿಗೆ ಸಂಬಂಧಪಟ್ಟಂತ ತೀರ್ಪಾಗಿರ್ಬೋದು, ಅದರ ವಿಚಾರಣೆಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಯನ್ನ ಏನ್ ಮಾಡಲಾಗ್ತದಂದ್ರ ದಾಖಲೆಯ ಮೂಲಕ ಇಡಲಾಗ್ತದ ಅಂತಕ್ಕಂಥದ್ದು. ಅಂದ್ರೆ ದಾಖಲೀಕರಿಸ್ತದ ಅಂತಕ್ಕಂಥದ್ರ ಬಗ್ಗೆ ಹೇಳ್ತೀವಿ. ರಾಜ್ಯದ ಒಂದು ದಾಖಲೆಯ ನ್ಯಾಯಾಲಯ ಯಾವ್ದಂದ್ರ ಅದು ಹೈಕೋರ್ಟ್ ಅಂತಕ್ಕಂಥದ್ದು. ದೇಶದ ದಾಖಲೆಯ ನ್ಯಾಯಾಲಯ ಯಾವ್ದಂದ್ರ ಅದು ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು. ಅದರ ಜೊತೆಗೆ ನ್ಯಾಯಿಕ ವಿಮರ್ಶೆ ಅಂತಕ್ಕಂಥದ್ದು ಕಂಡು ಬರ್ತದ. ನ್ಯಾಯಿಕ ವಿಮರ್ಶೆ. ಹಾಗಾದ್ರೆ ನ್ಯಾಯಿಕ ವಿಮರ್ಶೆ ಅಂದ್ರ ನೋಡ್ರಿ, ಶಾಸಕಾಂಗ ರೂಪಿಸುವ ಶಾಸನಗಳು, ಕಾರ್ಯಾಂಗ ಹೊರಡಿಸ್ತಕ್ಕಂತ ಆಜ್ಞೆಗಳು ಸಂವಿಧಾನ ಅನುಗುಣವಾಗಿವೆಯೋ ಅಥವಾ ಇಲ್ಲವೋ ಅಂತಕ್ಕಂಥದ್ರ ಬಗ್ಗೆ ವಿಚಾರಿಸ್ತಕ್ಕಂತ ಒಂದು ಅಧಿಕಾರವನ್ನ ನ್ಯಾಯಿಕ ವಿಮರ್ಶೆಯ ಅಧಿಕಾರ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಈ ನ್ಯಾಯಿಕ ವಿಮರ್ಶೆಯ ಅಧಿಕಾರವನ್ನ ಎರಡ ನ್ಯಾಯಾಲಯಗಳಿಗೆ ನೀಡಲಾಗಿದೆ ಅಂತಕ್ಕಂಥದ್ದು. ಒಂದು ಹೈಕೋರ್ಟ್ ಅಂತಕ್ಕಂಥದ್ದು, ಇನ್ನೊಂದು ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು. ನೋಡ್ರಿ, ನ್ಯಾಯಿಕ ವಿಮರ್ಶೆ ಅಂದ್ರ ಶಾಸನಗಳು ರೂಪಿಸ್ತಕ್ಕಂತ, ಶಾಸಕಾಂಗ ರೂಪಿಸ್ತಕ್ಕಂಥ ಶಾಸನಗಳು, ಕಾರ್ಯಾಂಗ ಹೊರಡಿಸ್ತಕ್ಕಂಥ ಆಜ್ಞೆಗಳು ಸಂವಿಧಾನ ಬದ್ಧವಾಗಿವೆಯೋ ಅಥವಾ ಇಲ್ಲವೋ ಅಂತಕ್ಕಂಥದ್ರ ಬಗ್ಗೆ ಏನ್ ಮಾಡ್ತದ, ವಿಚಾರಣೆ ಮಾಡ್ತಕ್ಕಂಥ ಅಧಿಕಾರಕ್ಕೆ ನ್ಯಾಯಿಕ ವಿಮರ್ಶಾ ಅಧಿಕಾರ ಅಂತ ಕರಿತೀವಿ. ಎರಡ ನ್ಯಾಯಾಲಯಗಳಿಗೆ ಈ ನ್ಯಾಯಿಕ ವಿಮರ್ಶೆ ಅಧಿಕಾರ ಇದೆ, ಒಂದು ಹೈಕೋರ್ಟ್, ಇನ್ನೊಂದು ಸುಪ್ರೀಂ ಕೋರ್ಟ್. ಅವೇನಾದ್ರೂ ಸಂವಿಧಾನಕ್ಕೆ ಬದ್ಧವಾಗಿರ್ಲಿಲ್ಲ ಅಂದ್ರ ಅಂತ ಒಂದು ಶಾಸನಗಳನ್ನ, ಅಂತ ಒಂದು ಆಜ್ಞೆಗಳನ್ನ ಹೈಕೋರ್ಟ್ ಏನ್ ಮಾಡ್ತದಂದ್ರ ಸಂವಿಧಾನ ಬಾಹಿರವಾಗಿದೆ ಅಂತ ಏನ್ ಮಾಡ್ತದ, ಘೋಷಿಸುವುದರ ಮೂಲಕ ಅದನ್ನ ರದ್ದುಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತದ ಅಂತಕ್ಕಂಥದ್ದು. ಅದರ ಜೊತೆಗೆ ಮೇಲು ವಿಚಾರಣೆಯ ಅಧಿಕಾರ ಕಂಡು ಬರ್ತದ.
ಮೇಲ್ವಿಚಾರಣೆ ಅಧಿಕಾರ ಅಂತಕ್ಕಂಥದ್ದು. ಭಾರತ ಸಂವಿಧಾನದ ಎರಡ್ನೂರ ಇಪ್ಪತ್ತೇಳನೇ ವಿಧಿಯು ಭಾರತ ಸಂವಿಧಾನದ ಎರಡ್ನೂರ ಇಪ್ಪತ್ತೇಳನೇ ವಿಧಿಯು ಹೈಕೋರ್ಟ್ನ ಮೇಲ್ವಿಚಾರಣೆಗೆ ಸಂಬಂಧಪಟ್ಟಂತ ವಿವರಣೆಯನ್ನ ಒಳಗೊಂಡಿದೆ ಅಂತಕ್ಕಂಥದ್ದು. ಹೈಕೋರ್ಟ್ ತನ್ನ ಅಧೀನ ನ್ಯಾಯಾಲಯಗಳ ಮೇಲೆ ಅಧೀನ ನ್ಯಾಯಾಲಯಗಳ ಮೇಲೆ ಮೇಲ್ವಿಚಾರಣೆಯನ್ನ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನ ಹೊಂದಿದೆ ಅಂತಕ್ಕಂಥದ್ದು. ಕೇವಲ ಮೇಲ್ವಿಚಾರಣೆ ಅಷ್ಟೇ ಅಲ್ಲದೆ ಅದು ನಿಯಂತ್ರಣ ಅಧಿಕಾರವನ್ನು ಹೊಂದಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಹೈಕೋರ್ಟ್ ತನ್ನ ನಿಯಂತ್ರಣ ಅಧಿಕಾರವನ್ನ ಯಾವುದರ ಮೇಲೆ ಚಲಾಯಿಸ್ತದಂದ್ರ ತನ್ನ ಅಧೀನ ನ್ಯಾಯಾಲಯಗಳ ಮೇಲೆ. ತನ್ನ ಅಧೀನ ನ್ಯಾಯಾಲಯ ಅಧೀನ ನ್ಯಾಯಾಲಯ ಅಂದಾಗ ನಾವು ಡಿಸ್ಟಿಕ್ ಕೋರ್ಟ್ ಇರಬಹುದು, ಕ್ರಿಮಿನಲ್ ಕೋರ್ಟ್ಗಳಿರ್ಬೋದು, ಆ ಡಿಸ್ಟಿಕ್ ಕೋರ್ಟ್ದಲ್ಲಿ ಇರ್ತಕ್ಕಂಥ ಜಿಲ್ಲಾ ನ್ಯಾಯಾಲಯಗಳಾಗಿರ್ಬೋದು. ಇದ್ರ ಮೇಲೆ ಏನ್ ಮಾಡ್ತದ ನಿಯಂತ್ರಣ. ರಾಜ್ಯಪಾಲರು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರನ್ನ ನೇಮಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ವರ್ಗಾವಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅದರ ಜೊತೆಗೆ ಬಡ್ತಿಯನ್ನ ನೀಡ್ತಕ್ಕಂಥ ಸಂದರ್ಭದಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಜೊತೆಗೆ ಸಮಾಲೋಚನೆಯನ್ನ ನಡೆಸುವುದರ ಮೂಲಕ ಅಂತ ನ್ಯಾಯಾಧೀಶರನ್ನ ಏನ್ ಮಾಡ್ತಾರಂದ್ರ ಈ ವರ್ಗಾವಣೆ, ಬಡ್ತಿ ಮತ್ತು ನೇಮಕ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯಪಾಲರು ಹೊಂದಿದ್ದಾರೆ ಅಂತಕ್ಕಂಥ. ಹೀಗೆ ಹೈಕೋರ್ಟ್ನ ನ್ಯಾಯಾಧೀಶರು ಅಧೀನ ನ್ಯಾಯಾಲಯದ ಮೇಲೆ ಮೇಲ್ವಿಚಾರಣೆ ಮಾಡ್ತಕ್ಕಂಥ ಮತ್ತು ನಿಯಂತ್ರಣವನ್ನ ತರ್ತಕ್ಕಂಥ ಕೆಲಸವನ್ನು ಕೂಡ ಏನ್ ಮಾಡಲಾಗ್ತದ, ಅವರು ನಿರ್ವಹಿಸಿಕೊಂಡು ಹೋಗ್ತಾರಂತಕ್ಕಂಥದ್ದು. ಹೀಗಾಗಿ ದೇಶದಲ್ಲಿ ಹೆಂಗ ಸುಪ್ರೀಂ ಕೋರ್ಟ್ ಕಂಡು ಬರ್ತದಲ್ಲ, ಹಂಗ ರಾಜ್ಯದಲ್ಲಿ ಈ ಹೈಕೋರ್ಟ್ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತದ ಅಂತಕ್ಕಂಥದ್ದು. ರಾಜ್ಯದಲ್ಲಿ ಒಂದು ಅತ್ಯುನ್ನತವಾದಂತಹ ನ್ಯಾಯಾಲಯ ಯಾವ್ದಾರ ಇದ್ರ ಅದು ಹೈಕೋರ್ಟ್ ಅಂತಕ್ಕಂಥದ್ದು. ದೇಶಕ್ಕೆ ಸುಪ್ರೀಂ ಕೋರ್ಟ್, ರಾಜ್ಯಕ್ಕೆ ಹೈಕೋರ್ಟ್ ಅಂತಕ್ಕಂಥದ್ದು. ಅಂತ ಹೈಕೋರ್ಟ್ನ ಒಂದು ಮಾಹಿತಿಯನ್ನ ನಾವು ಏನ್ ಮಾಡಿದೀವಿ ಈ ತರಗತಿಯಲ್ಲಿ ನೋಡಿದೀವಿ ಅಂತಕ್ಕಂಥದ್ದು. ಇನ್ನು ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.